Hi, hello, ನಮಸ್ಕಾರ. Welcome back to my YouTube channel.
So hi ಎಲ್ಲರಿಗೂ. ಇವಾಗ ನಾವು ಗದಗ ಊರನ್ನ ಬಿಡ್ತಾ ಇದ್ದೀವಿ. ನಾವು ಅಂದ್ಕೊಂಡ್ವಿ ನೈನ್ ಇಲ್ಲ ನೈನ್ ತರ್ಟಿಗೆ ಹೋಗೋಣ, ಜಲ್ದಿನೇ ಹೋಗೋಣ ಆದಷ್ಟು ಅಂತ. ಬಟ್ ನಾನು ಹೇಳೋದೇ ರೆಡಿ ಲೇಟ್ ಆಯಿತು. ಸೊ ಅದಕ್ಕೆ ನಾವು ಟೆನ್ ಇಲ್ಲ ಟೆನ್ ತರ್ಟಿ ಆಯಿತು ನಾವು ಊರು ಬಿಡೋದು. ಸೊ ನಾವು ನಾಷ್ಟಾನೇ ಮಾಡ್ಕೊಂಡು ಬಂದಿದ್ವಿ. ಇವಾಗ ಸ್ವಲ್ಪ ಲೈಟಾಗಿ ಸ್ನ್ಯಾಕ್ಸ್ನ ಮಾಡ್ತಾಯಿದ್ವಿ. ಸೊ ಇವಾಗ ಆಗಲೇ ನೀವು ತಮ್ನೇಲ್ ನೋಡಿಬಿಟ್ಟಿರ್ತೀರ, ನಾವು ಹೋಗ್ತಾ ಇದ್ದೀವಿ ಆಂಜನೇಯಾದ್ರಿ ಬೆಟ್ಟಕ್ಕೆ. ಸೊ ಯಾರ್ಯಾರು ಆಂಜನೇಯ ಬೆಟ್ಟಕ್ಕೆ ಹೋಗಿ ಬಂದಿದ್ದೀರಾ, that's good. ಯಾರ್ಯಾರು ಹೋಗಿಲ್ಲ, ಇನ್ ನಿಮ್ಮ ಕುಟುಂಬ ಜೊತೆ ಈ ವಿಡಿಯೋಸ್ನ ನೋಡಿ ನೀವು ಅಂತೂ ಹೋಗಲೇ ಬನ್ನಿ. ಅಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲಲ್ಲಿ ನೋಡಿ ಎಂಜಾಯ್ ಮಾಡಿ, ನನ್ನ ಯೂಟ್ಯೂಬ್ ಚಾನಲಲ್ಲಿ ನೀವು ದರ್ಶನ ತಗೊಳ್ಳಿ. ಬನ್ನಿ ಇವಾಗ let's go. ನಾವು ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. Happy journey. ನಾವು ಬರೋದು ಸ್ವಲ್ಪ ಲೇಟ್ ಆಗಿದ್ದರೂ ಕೂಡ ಇನ್ನೂ ಸ್ನೋ ಕಾಣ್ತಾ ಇದೆ. ಬಟ್ ನಾವು ಅಲ್ಲಿ ರೀಚ್ ಆಗೋಳಗೆ ಅದೆಲ್ಲ ಸ್ನೋ ಹೋಗೇ ಬಿಟ್ಟಿರ್ತೈತಿ. ಸ್ವಲ್ಪ ಮಂಜು ಕಾಣ್ತಾ ಇದೆ ಅಷ್ಟೇ. ನಿಮಗೂ ಕೂಡ ನೇಚರ್ ನೋಡಿ ನೋಡಿ ಬೋರ್ ಆಯ್ತಲ್ವಾ? ಸೊ ಬನ್ನಿ, ನಿಮ್ಗೆ ಎದಕ್ಕೆ ಬೋರ್ ಓಡ್ಸೋಣ, ಹಾಗೆ ನಾನು ಕೂಡ ಎದಕ್ಕೆ ಬೋರ್ ಆಗಬೇಕು. ಇವಾಗ ಈಗೇ ಸ್ಟಾರ್ಟ್ ಆಗಿದೆ ಜರ್ನಿ. ಸೊ ಜರ್ನಿ ತುಂಬಾ ದೂರಿದೆ, ತುಂಬ ಅವರ್ಸ್ ಬೇಕಾಗ್ತೈತಿ. ಸೊ ಅಲ್ಲಿವರೆ ಮಟ್ಟ ನಾನು ನಿಮಗೆ ಆಂಜನೇಯ ಬೆಟ್ಟದ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ಸ್ನ ನಾನು ನಿಮಗೆ ಹೇಳ್ತೀನಿ. ಬನ್ನಿ ಬನ್ನಿ ಎಲ್ಲ ಕೇಳ್ಕೊಳ್ಳಿ. ಬನ್ನಿ ಫ್ರೆಂಡ್ಸ್, ಆಂಜನೇಯ ದೇವರದ ಬಗ್ಗೆ ಹಾಗೆ ಆಂಜನೇಯ ಬೆಟ್ಟದ ಕಥೆಯನ್ನು ನಾನು ನಿಮಗೆ ಹೇಳ್ತೀನಿ, ಕೇಳಿ. ರಾಮಾಯಣದಲ್ಲಿ ಒಂದು ಕಥೆಯನ್ನು ಬರೆಯುತ್ತಿರ್ತಾರೆ. ಸೊ ಆ ಪ್ರಕಾರ ರಾಮಾಯಣದಲ್ಲಿ ಬೆಟ್ಟದ ಮೇಲೆ ಹನುಮಾನ್ ದೇವರು ಜನಿಸಿದ್ದಾರೆ ಎಂದು ಹೇಳ್ತಾರೆ, ಯದರ್ ಹಿಂದೂ ಧರ್ಮದ ಪ್ರಕಾರ. ಸೊ ಆಂಜನೇಯನು ಸೊ ಹನುಮಾನಿಗೆ ಆಂಜನೇಯ ಎಂದು ನಾಮಕರಣ ಮಾಡ್ತಾರೆ. ಸೊ ಆ ನಾಮಕರಣಕ್ಕೆ ಆ ನಾಮಕರಣ ಮಾಡಿದ್ದಕ್ಕೆ ಸೊ ಆ ಬೆಟ್ಟಕ್ಕೆ ಆಂಜನೇಯ ಬೆಟ್ಟ ಎಂದು ಕರೆಯುತ್ತಾರೆ. ಆಮೇಲೆ ಇದು ಆನೆಗುಂದಿ ತಾಲೂಕದಲ್ಲಿ ಇದೆ. ಈ ಆಂಜನೇಯ ಬೆಟ್ಟ ಎಲ್ಲಿದೆ ಅಂದರೆ ಆನೆಗುಂದಿ ತಾಲೂಕದಲ್ಲಿ ಇದೆ. ಈ ಬೆಟ್ಟದ ತುದಿ ಮೇಲೆ ನಾವು ನಿಂತು ನೋಡಿದರೆ ತುಂಬ ಬೆಟ್ಟಗಳು, ಪರ್ವತಗಳು ಅಂತ ಅವೇನದಾವು, ಸೊ ಅವು ಎಲ್ಲ ಕಾಣ್ತಾವಂತೆ. ಸೊ ಒಂದನೇದಾಗಿ ಹೇಮಕೂಟ ಪರ್ವತ ಕಾಣುತ್ತಂತೆ, ಮತ್ತು ಮಾತಂಗ ಪರ್ವತ ಕಾಣತ್ತಂತೆ, ಹಾಗೆ ಹಲವಾರು ಪರ್ವತ ಕಾಣುತ್ತೆ. ಅದರ ಜೊತೆ ಇದು ಕೂಡ ಕಾಣುತ್ತೆ, ಆಂಜನೇಯ ಪರ್ವತ ಬೆಟ್ಟ ಕೂಡ ಕಾಣುತ್ತೆ. ಸೊ ಈ ಬೆಟ್ಟದ ತುದಿ ಮೇಲೆ ನಿಂತು ಹೋಗಿ ನೋಡಿದರೆ ಅವೆಲ್ಲ ಕಾ ಆ ಬೆಟ್ಟವೆಲ್ಲೂ ಕಾಣುತ್ತೆ. ಮತ್ತು ಈ ಬೆಟ್ಟದಲ್ಲಿ ನಿಂತು ನೋಡಿದರೆ ತುಂಗಭದ್ರಾ ನದಿ ಕೂಡ ಕಾಣುತ್ತಂತೆ. ಸೊ ಅಲ್ಲಿ ಒಂದು ಸ್ಟೋರಿ ಏನಿದೆ ಅಂತಂದರೆ, ಹನುಮಾನ್ ತಾಯಿಯವರು ಏನಾಗಿದ್ದರು, ಸೊ ಅವರು ಒಂದು ದಿವಸ ಅವರಿಗೆ ತುಂಬ ಬಾಯಾರಿಕೆ ಆಗಿತ್ತು. ಸೊ ಆ ಬಾಯಾರಿಕೆಯನ್ನು ಆ ಬಾಯಾರಿಕೆಯಿಂದ ಆಗಿದ್ದಕ್ಕೆ ಹನುಮಾನ್ ತಾಯಿ ಅವರಿಗೆ ತುಂಬ ಬಾಯಾರಿಕೆ ಆಗಿತ್ತು. ಸೊ ಅಲ್ಲಿ ಆ ಊರದಲ್ಲಿ ನೀರು ಕು ಅವಾಗ ತುಂಬಾ ಕಮ್ಮಿಯಾಗಿ ಇರುತ್ತಂತೆ. ಸೊ ಆ ನಮ್ಮ ತಾಯಿಗೆ ನೀರು ಸಿಗ್ತಾ ಇಲ್ಲ ಅಂತ ಅಂದ್ಕೊಂಡು ತುಂಗಭದ್ರಾ ತಾ ನೀರನ್ನು ಅವರು ಎರಡು ಭಾಗವಾಗಿ ಹರಿಯಕ್ಕೆ ಬಿಡ್ತಾರೆ. ಸೊ ಮೇಲ್ಗಡೆ ಹೋದಾಗ ನಾನು ನಿಮಗೆ ತೋರಿಸ್ತೀನಿ, ಅಲ್ಲಿ ಎರಡು ಭಾಗ ಆಗಿ ಆಗಿದೆ ತುಂಗಭದ್ರಾ ನದಿ. ಮತ್ತು ಇಲ್ಲಿ ಸೂರ್ಯಾಸ್ತ ಆಗುವಾಗ ತುಂಬ ಚೆನ್ನಾಗಿ ಕಾಣುತ್ತಂತೆ. ಸೊ ಆ ಸೂರ್ಯಾಸ್ತ ನೋಡೋಕ್ಕೆ ನಮ್ಮ ನಿಮಗತೆ ತುಂಬ ಹಲವಾರು ಪ್ರವಾಸಿಗರು ಬರ್ತಾರೆ ಅಂತೆ ಇಲ್ಲಿ. ಮತ್ತು ಇಲ್ಲಿ ಸ್ಟೆಪ್ಸ್ ಎಷ್ಟದಾವೆ ಏನು ಅಂತ ಯಾ ಅಲ್ಲೇ ಹೋಗಿ ಹೇಳ್ತೀನಿ. ಸೊ ಅಲ್ಲಿವರೆಗೆ ಇಷ್ಟು ಇನ್ಫಾರ್ಮೇಷನ್ ಸಾಕು ಅಂತೀನಿ. ಬನ್ನಿ ಇವಾಗ ಎಂಜಾಯ್ ಮಾಡ್ಕೊಳ್ಳಿ, ಮತ್ತೆ ಅಲ್ಲಿ ಹೋದಾಗೆ ಮತ್ತೆ ಇನ್ಫಾರ್ಮೇಷನ್ ಹೇಳ್ತೀನಿ, ಬನ್ನಿ. ಸೊ ಫ್ರೆಂಡ್ಸ್, ನಮಗೆ ಇಲ್ಲಿ ಚಾರ್ಜ್ ಬಿತ್ತು, ಯಾಕಂದರೆ ಫಾಸ್ಟ್ಯಾಗ್ದಲ್ಲಿ ಬ್ಯಾಲೆನ್ಸ್ ಇದ್ದಿದ್ದಿಲ್ಲ, ಇತ್ತು ಆದರೆ ಅದು ತೋರಿಸ್ತಿದ್ದಿಲ್ಲ ಅಂತಂದು ನಮಗೆ ಫೈನ್ ಬಿತ್ತು ಟೋಲ್ ನಾಕದಲ್ಲಿ. ಸೊ ನೀವು ಕೂಡ ಒಂದು ಸತ ಎಲ್ಲಾದರೂ ಟ್ರಿಪ್ಪಿಗೆ ಹೋಗಬೇಕು, ಏನೋ ಹೋಗಬೇಕಿತ್ತು ಅಂದರೆ ಒಂದು ಸತ ಅದನ್ನು ಚೆಕ್ ಮಾಡ್ಕೊಳ್ಳಿ, ಇದೆಯಾ ಇಲ್ಲ ಬ್ಯಾಲೆನ್ಸ್ ಅಂತ. ಓಕೆ. ಸೊ ಫ್ರೆಂಡ್ಸ್, ನಾವು ತುಂಬ ಜರ್ನಿ ಮಾಡಿದ್ವಿ, ಒನ್ ಆ್ಯಂಡ್ ಹಾಫ್ ಅವರ್ ಆಯಿತು. ಸೊ ಕಾರ್ನಲ್ಲಿ ಕುಂತು ತುಂಬ ಬೋರ್ ಆಗ್ತಿತ್ತು ಅಂತಂದು ಸೊ ಏನಾದರೂ ಕುಡಿಯೋಣ ಹಾಗೆ ತಿನ್ನೋಣ ಅಂತಂದು ಕಾರಿಂದ ಇವಾಗ ಇಳ್ಕೊಂಡ್ವಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾ ಇದ್ದಾರೆ ಇವರು. ಈ ಥರ ನಂಗೆ ಮೆಮೊರೀಸ್ ಕಲೆಕ್ಟ್ ಮಾಡೋದಂದರೆ ತುಂಬಾ ಇಷ್ಟ. ಸೊ ಇವ್ರದ್ದು ಕೂಡ ಒಂದು ಕ್ಯಾಪ್ಚರ್ ಇರಲಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಗೆ ನನ್ನ ವೀಡಿಯೋಸಲ್ಲಿ ಅಂತಂದು ವೀಡಿಯೋ ಮಾಡ್ಕೊಂಡು. ನಿಮಗೆ ಈ ಪಿಕ್ಚರ್ ಹಾಗೆ ಇದೊಂದು ವೀಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ, ಕಮೆಂಟ್ ಕೂಡ ಹಾಕಿ ನಂಗೆ ಪ್ಲೇಸ್ ಇಷ್ಟ ಆಯ್ತಂತ. ಸೊ ನಾವು ಕಬ್ಬಿನ ಹಾಲು ಕುಡಿಯೋಕೆ ಬಂದಿದ್ವಿ. ಕಬ್ಬಿನ ಹಾಲು ತುಂಬ ಪ್ಯೂರ್ ಇತ್ತು, ಯಾಕಂದರೆ ಅಲ್ಲೇ ಆಗಿದ ತಕ್ಷಣ ಮಾಡಿಕೊಡ್ತಿದ್ರು. ಕೋಲ್ಡ್ ಮಾಡ್ಕೊಡ್ಬೇಕಾ, ತುಂಬ ಸೆಕೆ ಆಗ್ತಿತ್ತು ಅಂತ ಕೋಲ್ಡ್ ಮಾಡ್ಕೊಂಡ್ವಿ.
So ಕಬ್ಬಿನಲ್ಲಿ ಕುಡಿದು ಇನ್ನೇನು ನಾವು ಕಾರ್ಗಡಿಗೆ ಹೋಗ್ಬೇಕು ಅನ್ನೋಕೆ, ಸೊ ಅಲ್ಲಿ ನಾಷ್ಟ ಮಾಡೋಣ, ಏನಾದರೂ ತಿನ್ನೋಣ ಅಂದ್ಕೊಂಡ್ವಿ. ಸೊ ಇಡ್ಲಿನ ತೊಗೊಂಡ್ವಿ ನಾವು.
ತಿಳ್ಕೊಂಡ್ಯಾ?
ನಾಷ್ಟ ನಾಷ್ಟ ಹಾಗೆ ನಾಷ್ಟ ಅಲ್ಲ, ಹಾಗೆ ಏನೋ ತಿನ್ನೋದಕ್ಕೆ ಇಡ್ಲಿ ತೊಗೊಂಡ್ವಿ. ಆ್ಯಕ್ಚುಲಿ ಇಡ್ಲಿ ತಿಂದು ಜ್ಯೂಸ್ ಕುಡಿಬೇಕಿತ್ತು. ನಾವು ಇಲ್ಲಿ ಇಡ್ಲಿ ನೋಡೇ ಇದ್ದಿಲ್ಲ. ನಮಗೇನು ಥಿಂಕಿಂಗ್ ಇತ್ತು, ಜಸ್ಟ್ ಏನಾದರೂ ಜ್ಯೂಸ್ ಕುಡಿಯೋದು ಹೋಗೋಣ ಅಂತಂದು. ಸೊ ತಿಂದ್ವಿ ಫೈನಲಾಗಿ. ಇವಾಗ ಮತ್ತೆ ಜರ್ನಿ ಸ್ಟಾರ್ಟ್ ಮಾಡೋಣ ಬನ್ನಿ. ಇವಾಗ ಸ್ಟೋರಿ ಹೇಳಲೇಬೇಡ, ಇವಾಗೇನು ಬೇಡ, ಇವಾಗ ನಂಗೆ ತುಂಬ ಫುಲ್ ಆಗಿಬಿಟ್ಟಿದೆ ಹೊಟ್ಟೆ. ಸ್ವಲ್ಪ ನೇಚರ್ನ ಫೀಲ್ ಮಾಡ್ಕೊಳ್ಳೋಣ. ಈ ಸೈಡ್ ತುಂಬ ನೇಚರ್ ಇದೆ, ಆ ಸೈಡ್ ಸ್ವಲ್ಪ ಕಮ್ಮಿ ಇತ್ತು. ಇಲ್ಲಿ ತುಂಬ ಹೊಲ್ ಇದು ನೋಡಿ, ಎಷ್ಟು ತಳಗೆ ಫುಲ್ ಗ್ರೀನರಿ, ಮ್ಯಾಲೆ ತುಂಬ ಸ್ಕೈ, ಒಂಥರ ಕ್ಲೈಮೇಟ್ ತುಂಬ ಕ್ಯೂಟಾಗಿ ಅನ್ಸಾತಿತ್ತು. Full greenery greenery greenery.
ಇದು
बरनउँ रघुबर विमल जसु बुद्धिहीन तनु जानिके। तेज प्रताप महाजगवंदन शंकर सुवन केसरी नंदन तेज प्रताप महाजगवंदन विद्यावान गुणी अति चातुर राम काज करिबे को आतुर। विद्यावान गुणी अति चातुर राम काज करिबे को आतुर। प्रभु चरित स्वरसिया प्रभु चरित सुनबे को रसिया राम लखन सीता मन बसिया।
ಸೊ ನೋಡಿ ಫ್ರೆಂಡ್ಸ್, ಇವಾಗ ಸ್ಟೋನಲ್ಲಿ ನೋಡಿ ಎಷ್ಟು ಸ್ಮಾಲ್ ಪೀಸ್, ಅಂದರೆ ದೊಡ್ಡದಾದ ಕಲ್ಲು ಇಟೇ ಇಟ್ಟು ಜಾಗದಲ್ಲಿ ಹೆಂಗೆ ನಿಂತಿದೆ ಅಂತಂದು ನೋಡೋದೆ. ಇಲ್ಲಿಂದ ನೋಡತ್ರೆ ಏನು ಬಿದ್ದುಬಿಡುತ್ತೇನೆ ಅನ್ನೋ ಥರ ಫೀಲ್ ಆಗುತ್ತೆ, ಆದರೆ ಬೀಳಲ್ಲ. ಬಟ್ ಹೇಳ್ತಾ ಇದ್ದೀರ ನೋಡು ಎಷ್ಟು ಸ್ಟ್ರಾಂಗ್ ಇದೆ ಇದು. ಈ ಬೆಟ್ಟ ಈ ಇದನ್ನು ನೋಡಿ, ಇಟೇ ಇಟೆ ತುದಿ ಮೇಲೆ ನಿಂತಿದೆ. ಇಷ್ಟು ದೊಡ್ಡ ಕಲ್ಲು ಇಟೇ ಇಟೆ ತುದಿ ಮೇಲೆ ನಿಂತಿದೆ ಇಲ್ಲಿ ನೋಡಿ. ಅದ್ರ ತಳಗೆ ಸ್ಪೇಸ್ ಎಲ್ಲ ನೋಡಿ, ಸ್ವಲ್ಪ ತೊಗೊಂಡಿದೆ ನಿಲ್ಲಕ್ಕಷ್ಟೇ. ಅದು ಬ್ಯಾಲೆನ್ಸ್ ಹೇಗೆ ಮಾಡ್ತಿದೆ ನೋಡಿ ಆ ಸೈಡ್. ಇಲ್ಲಿ ತುಂಬ ಈ ಸೈಡ್ ರೋಡೆಲ್ಲ ಹೀಗೆ ಇದ್ದಾವೆ, ತುಂಬ ಬೆಟ್ಟಗಳು. ಸೊ ಫೈನಲಿ ನಾವು ಆಂಜನೇಯಾದ್ರಿ ಬೆಟ್ಟಕ್ಕೆ ನಾವು ರೀಚ್ ಆದ್ವಿ. ಬೆಟ್ಟ ಇನ್ನೂ ಅಷ್ಟು ದೂರಿದೆ. ಅದಕ್ಕಿಂತ ಮುಂಚೆ ಇಲ್ಲಿ ನಾವು ಕಾರ್ ಪಾರ್ಕಿಂಗ್ ಮಾಡಬೇಕು. ಸೊ ಕಾರ್ ಪಾರ್ಕಿಂಗ್ ಮಾಡಿ ನಾವು ಹೋಗ್ತಾ ಇದ್ದೀವಿ. ಇನ್ನೂ ಅಷ್ಟು ದೂರಿದೆ ಬೆಟ್ಟ, ಬಟ್ ರೀಚ್ ಆದ್ವಲ್ಲ ನಮ್ಮ ಡೆಸ್ಟಿನಿಗೆ. ಸೊ ಸಕ್ಸಸ್ಫುಲ್ಲಿ ನಾವು ಇಷ್ಟು ಆರ್ನ ಜರ್ನಿನ ಕಂಪ್ಲೀಟ್ ಮಾಡಿದಾಯಿತು. ಇವಾಗ ಬನ್ನಿ, I am very exciting. ನೋಡಿ, ಆ ಮನುಷ್ಯರು ಕೂಡ ಇಟೇ ಇಟ್ಟು ಕಾಳಗತೆ ಕಾಣ್ತಾ ಇದ್ದಾರೆ. ಇವಾಗ ಪಾರ್ಕಿಂಗ್ ಮಾಡಿ ನಾವು ಹೋಗ್ತಾ ಇದ್ದೀವಿ. ಬನ್ನಿ ನೀವು ನಮ್ಮ ಜೊತೆ. ಸೊ ಸ್ಟೆಪ್ಸ್ ಹತ್ತಕ್ಕೆ ನಾವು ಸ್ನ್ಯಾಕ್ಸ್ ತೊಗೊಳೋಣ ಅಂತ ಅಂದ್ಕೊಂಡ್ವಿ. ಜಸ್ಟ್ ಇದೊಂದು ನೆಲ್ಲಿಕಾಯಿ ತೊಗೊಂಡ್ವಿ. ಜರ್ನಿ ಸ್ಟಾರ್ಟ್ ಮಾಡೋಣ. ಸೊ ಎಂಟ್ರೆನ್ಸಿಗೆ ಬಂದಾಯಿತು. ಸೊ ಏನೇ ಬಿಗಿನಿಂಗ್ ಆಗಲಿ, ಏನೇ ಎಂಟ್ರೆನ್ಸ್ ಆಗಲಿ, starting should be a very best. So ಎಂಟ್ರೆನ್ಸಿಗೂ ಕೂಡ ನಾವು ಸ್ವಲ್ಪ ಫೋಟೋಸ್ ತಗೊಳೋದಾಯಿತು.
ಬನ್ನಿ ಫೋಟೋಸ್ನ ತಕೊಂಡ್ವಿ.
ಇವಾಗ ಎಂಟ್ರೆನ್ಸಿಗೆ ಹೋಗೇ ಬಿಡೋಣ. ಸೊ ಫಸ್ಟಿಗೆ ಹೋದ ತಕ್ಷಣ ಕಾಯಿನ ಇಲ್ಲೇ ಒಡಿಸ್ಬೇಕು ಅಂತಂದರು. ಸೊ ನಾವು ಕಾಯಿನ ಒಡ್ಸೋಕ್ಕೆ ಕಾಯಿ ಒಡಿಸಿದ್ವಿ. ಕಾಯಿ ಒಡಿಸಿ ಸೊ ನಾವು ಕಾಯಿನ ಒಡಿಸಿ ಇಲ್ಲೇ ನೈವೇದ್ಯಕ್ಕೆ ಇಟ್ಟಿದ್ವಿ. ಸೊ ಇಲ್ಲಿ ಕೆಳಗಡೆ ನಿಮಗೆ ಹೋದ ತಕ್ಷಣ ಸಿಗುವುದು ರಾಮ ಮತ್ತು ಹನುಮಾನ್ದವರು ಸಣ್ಣದಾದ ಮೂರ್ತಿಯನ್ನು ಸಿಗುತ್ತೆ. ಇವರು ಹನುಮಾನ್ದೊಂದು ಸಣ್ಣ ಮೂರ್ತಿ ಇದೆ, ಇಲ್ಲಿ ಕೂಡ ಪೂಜೆ ಮಾಡ್ತಾರೆ. ಸೊ ಅದನ್ನು ದರ್ಶನನ ಮುಗಿಸ್ಕೊಂಡು ಇವಾಗ ನಾವು ಜರ್ನಿನ ಸ್ಟಾರ್ಟ್ ಮಾಡ್ತಾ ಇದ್ವಿ. ಬೆಟ್ಟದ ಮೇಲಿರೋ ಹನುಮಾನನ ನಾವು ದರ್ಶನ ಮಾಡ್ಕೊಳೋದಕ್ಕೆ.
ಮುಂದೆ ಹೋಗ್ಬಾ
ಇವಾಗ ಮಿನಿ ಹನುಮಾನ ನಾವು ದರ್ಶನ ಮಾಡ್ಕೊಂಡಾಯ್ತು. ಇವಾಗೆ ಬನ್ನಿ ಜ ಮೇಲ್ಗಡೆ ಇರುವ ಹನುಮಾನನ ನಾವು ದರ್ಶನ ಮಾಡೋ. ನಮ್ಮ ಅತ್ತಿಗೆ ನೋಡಿ ಎಷ್ಟು ಸ್ಪೀಡಾಗಿ ಹೋಗ್ತಾ ಇದ್ದಾರೆ. ತುಂಬಾ ಸ್ಲೋ ಆಗಿ ಹೋಗ್ತಿದ್ವಿ, ಯಾಕಂದ್ರೆ ಇವಾಗ ಸ್ಟಾರ್ಟಿಂಗ್ ಅಲ್ಲ, ಸೊ ತುಂಬ ಎನರ್ಜಿ ಯಾಕೆ ವೇಸ್ಟ್ ಮಾಡೋಣ ಅಂತ ಅಂದ್ಕೊಂಡು ಸ್ಲೋ ಆಗಿ ಹೋಗ್ತಾ ಇದ್ವಿ.
ಅಣ್ಣ, ಓಡಣ್ಣ.
ನಾವು ಇವತ್ತು ಆಂಜನೇಯ ಬೆಟ್ಟಕ್ಕೆ ಬಂದಿದ್ದೀವಿ. ಸೊ ಇವಾಗ ನಮ್ಮ ಪ್ರಯಾಣ ಸ್ಟಾರ್ಟ್ ಆಗಿದೆ. ಸ್ಟೆಪ್ ಹತ್ತೋದಕ್ಕೆ ಎಲ್ಲರೂ ಹೇಳಿ ಜೈ ಶ್ರೀರಾಮ್. ನನ್ನ
ಫ್ರೆಂಡ್ಸ್, ನಾವು ಮಧ್ಯಾಹ್ನಗಡೆ ಬಂದಿದ್ವಿ. ನಾವು ಸ್ಟಾರ್ಟಿಂಗ್ ನೋಡಿ ಬರೀ ನಮ್ಮದು ಫ್ಯಾಮಿಲಿ ಅಷ್ಟೇ ಇತ್ತು. ಇವಾಗ ನೋಡಿ ಎಷ್ಟು ರಶ್ ಆಗಿಬಿಟ್ಟಿದೆ. ಸ್ವಲ್ಪ ರೆಸ್ಟ್ ಮಾಡೋಕೆ ಅಂತ ಕುಂತಿದ್ವಿ, ಇಷ್ಟಾಗಲೇ ರಶ್ ಆಗಿಬಿಡ್ತು. ಸೊ ಬನ್ನಿ, ಇಲ್ಲಿ ತುಂಬ ಒಳಗೆ ಹೋಗಬೇಕಂತೆ, ಅಂದರೆ ಗುಹೆ ಥರ ಇದೆ, ಬಟ್ ಗುಹೆ ಏನಲ್ಲ, ಮೆಟ್ಲನ್ ಥರನೇ ಇದೆ, ಬಟ್ ಆದರೆ ತುಂಬ ಕವರ್ ಆಗಿದೆ. ಸೊ ಹೋಗಿ ಹೋಗ್ತಾ ಇದ್ದೀವಿ. ಎಷ್ಟು ಸ್ಟೆಪ್ಸ್ ಹತ್ತಿದ್ವಿ ಅಂತ ನೋಡಲಿಲ್ಲ, ಬಟ್ ಸ್ಟೆಪ್ಸ್ ಹತ್ತಾ ಇದ್ದೀವಿ. ನೋಡೋಣ ಎಲ್ಲಾದರೂ ನಂಬರ್ ಏನಾರು ಕಂಡಿತ್ತಂದರೆ. ಆ್ಯಕ್ಚುಲಿ ನಂಬರ್ ಬರೆದಿದ್ದಾರೆ ಪ್ರತಿಯೊಂದು ಸ್ಟೆಪ್ಸಿಗೆ, ಬಟ್ ನಾನು ರೆಕಾರ್ಡ್ ಮಾಡಲಿಲ್ಲ. ಮತ್ತು ಮುಂದೆ ಎಲ್ಲಾದರೂ ಸಿಕ್ಕರೆ ನಿಮಗೆ ರೆಕಾರ್ಡ್ ಮಾಡಿ ತೋರಿಸ್ತೀನಿ ಎಷ್ಟು ಸ್ಟೆಪ್ಸ್ನ ನಾನು ಕಂಪ್ಲೀಟ್ ಮಾಡಿದ್ದೀನಿ ಅಂತಂದು. ಫೈನಲಾಗಿ ಹೊರಗಡೆ ಬಂದೆ ನಾನು. ತುಂಬ ಅಲ್ಲಿ ಭಾಳಷ್ಟಿಲ್ಲ, ಒಂದು ಫೈವ್ ಇಲ್ಲ ಒಂದು ಟೆನ್ ಮಿನಿಟ್ಸ್ ಅಷ್ಟೇ. ಓ, ನಿಮಗೆ ಕತೆ ಹೇಳಲಿಲ್ಲ. ಆ ಇದೆ ನೋಡಿ, ಗುಹೆಯಿಂದ ಅಲ್ಲಿ ಬರ್ತಾ ಇದ್ದಾರೆ ನೋಡಿ ಅದು. ಸೊ ಇರಲಿ, ಇವಾಗ ನಿಮಗೆ ಕತೆ ಹೇಳ್ತೀನಿ ಕೇಳಿ. ಈ ಮೆಟ್ಲಲ್ಲಿ ಫೈವ್ ಸೆವೆಂಟಿ ಟು ಮೆಟಲ್ಸ್ ಇದ್ದಾವೆ ಅಂತೆ. ಹಾಗೆ ನಾನು ರೀಚ್ ಮಾಡಿದ್ದು ಫೋರ್ ಸೆವೆಂಟೀನ್ ಆದ ತಕ್ಷಣ ಮತ್ತೆ ತುಂಬ ರಶ್ ಆಯಿತು. ಮತ್ತು ಮುಂದ್ಗಡೆ ಎಲ್ಲ ಬರಬೇಕಂತಂದರೆ ಅಲ್ಲಿ ನಂಬರ್ ಇತ್ತು, ಅದು ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ. ಸೊ ಇವಾಗಲೇ ನಾನು ಫೋರ್ ಸೆವೆಂಟಿ ಫೈವ್ನ ಕಂಪ್ಲೀಟ್ ಮಾಡಿದ್ದೀನಿ, ಇನ್ನು ಸ್ವಲ್ಪ ಇದ್ದಾವೆ. ಇವಾಗ ನೋಡಿ, ಬಾಲ ಹನುಮಾನಿಂದ ಮತ್ತೆ ಇಲ್ಲೊಂದು ಹನುಮಾನ್ ಇದೆ, ಆಮೇಲೆ ಮತ್ತೆ ಅಲ್ಲಿ ಇದೆ. ಸೊ ಈ ಅದು ಯಾವ ಥರ ಡ್ರಾ ಮಾಡಿರ್ಬೋದು ನೋಡಿ ಅಲ್ಲಿ, ಹೌದಲ್ಲ? ಅದು ಅಷ್ಟೇ ಎತ್ತರ ಕಲ್ಲ ಮೇಲೆ ಅದು ಹೇಗೆ ಎಷ್ಟು ಚೆನ್ನಾಗಿ ಸೇರಿದ್ದಾರೆ ನೋಡಿ. ನಾನೇನು ಸಜೆಸ್ಟ್ ಮಾಡ್ತೀನಿ, ಆದಷ್ಟು ಬೇಗ ಬನ್ನಿ ನೀವು ಇಲ್ಲಿ. ಮಧ್ಯಾಹ್ನಗಡ ಮೇಲೆ ಎಲ್ಲ ಬರೋಕೆ ಹೋಗಬೇಡಿ, ತುಂಬ ರಶ್ ಆಗಿಬಿಡುತ್ತೆ. ಇದು ನೋಡಿ ತುಂಗಭದ್ರಾ ನದಿ ಎರಡು ಪಾರ್ಟ್ ಆಗಿದೆ, ಇಲ್ಲೊಂದು ಹಾಗೆ ಈ ಸೈಡ್ ಒಂದು, ಎರಡು ಲೈನ್ ಇದೆ ನೋಡಿ, ಕಾಣ್ತಾ ಇದೆಯಲ್ಲ. ಸೊ ನಾವು ಬಂದಿದ್ದು ಅಲ್ಲಿಂದ ಎಂಟ್ರೆನ್ಸಿಂದ. ಇವಾಗ ಇಷ್ಟ ಆಗಲೇ ಮೆಟ್ಲ ಹತ್ತಿ ಇನ್ನೇನು ಕೆಲವೇ ಕ್ಷಣದಲ್ಲಿ ನಾವು ದರ್ಶನ ಮಾಡಿಕೊಂಡೇ ಬಿಡ್ ಸೊ ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ, ಬನ್ನಿ ದರ್ಶನ ಮಾಡೋಣ. ಇಲ್ಲಿ ನೋಡಿ, ವಿಡಿಯೋ ಕಾಲಿಂಗ್ not allowed ಹಾಗೂ ಫೋಟೋ not allowed ಅಂತ ಇದೆ. ನಾನು ನಿಮಗೋಸ್ಕರ ಕಷ್ಟಪಟ್ಟು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ ಹೇಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ ಕೇಳ್ತೀನಿ. ಸೊ ಯಾರ್ಯಾರು ದರ್ಶನ ಮಾಡಬೇಕು ಅಂದ್ಕೊಂಡಿದ್ದೀರಾ, ಆದರೆ ನೋಡೋಕ್ಕಾಗಿಲ್ಲ ಅಂದರೆ ಇಲ್ಲಿ ದರ್ಶನ ಮಾಡ್ಕೊಳ್ಳಿ. ಇದು ದರ್ಶನ ಆಗಿದ ಸೀತಾರಾಮ ಲಕ್ಷ್ಮಣ ಹನುಮಾನ್ ಅವರದ್ದು ಸ್ಟ್ಯಾಚು ಬ್ಯೂಟಿಫುಲ್ ಆಗಿತ್ತು, ಆದರೆ ವಿಡಿಯೋ ಮಾಡೋಕ್ಕೆ ಕೊಡಲಿಲ್ಲ ಮುಂದ್ಗಡೆ. ಸೊ ಇದು ದರ್ಶನ ಆಗಿಂದಾಗೆ ನಮಗೆ ಅನ್ನ ಪ್ರಸಾದ ಇತ್ತು. ಸೊ ಅನ್ನ ಪ್ರಸಾದನ ಮುಗಿಸ್ಕೊಂಡು ಸೊ ಅಲ್ಲೆರಡು ಒಂದು ಫೋಟೋಸ್ನ ತಗೊಂಡ್ವಿ. ವೆರಿ ಬ್ಯೂಟಿಫುಲ್ಲಾಗಿ ಮಾಡಿದ್ದಾರೆ ಹೊರಗಡೆ. ಸೊ ಔಟ್ಲೈನ್ ಎಲ್ಲ ಸಖತ್ತಾಗಿದೆ, ಯಾವ ಏನು ಡೇಂಜರಸ್ ಇಲ್ಲ, ನೀವು ಸೇಫಾಗಿ ಹೋಗಿ ಬರ್ಬೋದು.
ಸೊ ಬನ್ನಿ, ಇಲ್ಲಿಗೆ ಹನುಮಾನ್ ಜಯ
ಸೊ ಇಲ್ಲಿಗೆ ಆಂಜನೇಯ ಬೆಟ್ಟದ ಪ್ರವಾಸ ಮುಕ್ತಾಯ ಆಯಿತು. ಸೊ ಸ್ಟಾರ್ಟಿಂಗಿಗೆ ಸ್ಟೆಪ್ಸ್ ಕ ಹತ್ತೋದು ಬೇರೆ ಕಡೆ, ಸೊ ಎಂಡ್ ಆಗೋದು ಸ್ಟೆಪ್ಸು ಬೇರೆ ಕಡೆ ಇದೆ. ಸೊ ಅಲ್ಲಿ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಅದು ಹಿಂಗೆ ಫುಲ್ಲು ಸ್ಟ್ರೇಟ್ಲಿ ನಡ್ಕೊಂಡು ಬರೋದ್ರಿಂದ ಸೊ ವಿಡಿಯೋ ಮಾಡೋದು ಅಷ್ಟು ಕಂಫರ್ಟ್ ಅನ್ನಿಸ್ಲಿಲ್ಲ. ಸೊ ಎಂಡಿಗೆ ಬಂದಾಗ ನಾನು ಇಷ್ಟು ವೀಡಿಯೋಸ್ನ ಮಾಡಿಕೊಂಡೆ. ಸೊ ಎಂಡಿಗೆ ಕೂಡ ಇಲ್ಲಿ ತುಂಬಾ ಸ್ಟೋರ್ಸ್ ಇದ್ದಾವೆ. ಸೊ ನೀವು ಯಾವ ಬೇಕಾ ಕಲೆಕ್ಷನ್ ನೀವು ಮಾಡ್ಕೋಬಹುದು. ಸೊ ನಾವಿಲ್ಲಿ ಬಂದೀವಂದರೆ ಏನಾದರೂ ಒಂದು ನೆನಪಿಗೆ ತೊಗೊಂಡು ಹೋಗಲೇಬೇಕು ಅಂತ ಇದೊಂದು ಬ್ಯಾಸ್ಲೆಟ್ನ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಜರ್ನಿ ತುಂಬ ಇಷ್ಟ ಆಯಿತು ನನಗೆ ಇವತ್ತಿನ ಡೇ ಲಾಗು. ಸೊ ಇಲ್ಲಿ ಬ್ಯೂಟಿಫುಲ್ ಆದ ಹನುಮಾನವರದು ಎಲ್ಲ ಟೆಂಪಲ್ ಫೋಟೋಸ್ನ ತೊಗೊಂಡೋಗಿ.
ಫೋಟೋಸ್ ಹಾಗೂ
ಸೊ ನೋಡಿ, ಇಲ್ಲಿ ಸ್ಫೂರ್ತಿ ಆಂಜನೇಯ ಹೋಟೆಲ್ ಅಂತೆ. ನನ್ನ ಹೆಸರಿಂದ ಇಲ್ಲಿ ಹೋಟೆಲ್ ತೆಗೆದುಬಿಟ್ಟಿದ್ದಾರೆ. ಸೊ ಜೋಕ್ಸ್ ಅಪಾರ್ಟ್, ಹಾಗೆ ಸುಮ್ಮನೆ ಜೋಕ್ ಮಾಡಿದ್ದೆ. ಸೊ ಸ್ನ್ಯಾಕ್ಸ್ ಬೇಕಂತ ಒಂದು ಬ್ಯಾಗೇ ತೊಗೊಂಡು ಹೋಗಿದ್ವಿ, ಬಟ್ ಏನೂ ತಿನ್ನೋಕ್ಕಾಗಲಿಲ್ಲ, ಯಾಕಂದರೆ ಸ್ಟೆಪ್ಸ್ ಹತ್ತೋಳಗೆ ಸಾಕಾಗಿ ಹೋಯಿತು. ಇನ್ನು ಸ್ನ್ಯಾಕ್ಸ್ ಬ್ಯಾಗ್ನಲ್ಲಿ ತೆಗೆದು ಯಾವಾಗ ತಿನ್ನೋಣ, ಹೌದಲ್ಲ? ಸೊ ಹಾಗಾಗಿ ಸ್ನ್ಯಾಕ್ಸ್ ಮಾಡೋಕ್ಕಾಗಲಿಲ್ಲ. ಸೊ ಇಲ್ಲಿ ಸೊ ಹಾಗೆ ಅದಕ್ಕೆ ವಾಪಸ್ನ ಸ್ನ್ಯಾಕ್ಸ್ನ ತೊಗೊಂಡು ಬಂದು ಎಲ್ಲ ದರ್ಶನ ಆಗಿಂದಾಗಿ ಇವಾಗ ಕಾರ್ನಲ್ಲಿ ಕುಂತ್ಕೊಂಡು ಸ್ವಲ್ಪ ಸ್ನ್ಯಾಕ್ಸ್ನ ತಿಂದ್ಕೊಂಡು ಆಮೇಲೆ ಮತ್ತೆ ಎಲ್ಲಿ ಹೋಗ್ತೀವಿ ಅಂತ ಹೇಳಿ. ಸೊ ನಮ್ಮಣ್ಣ ಅಂತೂ ವೀಡಿಯೋಸ್ನಾಗ ಆಯ್ತು ಎಲ್ಲೂ ಮುಂದೆ ಬರೋದೇ ಇಲ್ಲ. ಸೊ ಇವಾಗ ನೋಡಿ ಹೇಗೆ ಹೊಳಸ್ತೀವಂತಂದು. ಇಷ್ಟು ಬೆಳಿಗ್ಗಿಂದ ವೀಡಿಯೋ ಮಾಡಿದ್ವಿ, ಒಂದು ಇಟ್ಟರೆ ಹೊಳಿದ, ಈಗ ಒಂದು ಈ ಒಂದು ಸೆಕೆಂಡ್ ಅಷ್ಟೇ ಹೊಳಿದ್ರು ನೋಡಿ. ಸೊ let's go, ಬನ್ನಿ ಇವಾಗ ಮತ್ತೆ ನಮ್ಮ ಜರ್ನಿನ.
ಸೊ ಇನ್ನೊಂದು ಸತ ಆಂಜನೇಯದ್ರ ಬೆಟ್ಟನ ನೋಡ್ಕೊಂಬಿಡಿ. ಇಲ್ಲಿಗೆ ಆಂಜನೇಯದ್ರ ಬೆಟ್ಟದ ಪ್ರವಾಸ ಮುಕ್ತಾಯ ಆಯಿತು. ಇದು part one video. Part two video ಆದಷ್ಟು ಬೇಗ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ, ಶೇರ್ ಮಾಡಿ, ಹೀಗೆ ಬೆಳೆಸ್ತಾ ಇರಿ ಅಂತ ಅನ್ಕೊತಾ bye. So watch my YouTube channel. ಆದಷ್ಟು ಬೇಗ ಪಾರ್ಟ್ ಟು ವಿಡಿಯೋ ಬರುತ್ತೆ. Bye.
Thank you so much for your supporting. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.